ನಿಮ್ ಜಮೀನುಗಳಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಸೋಲಾರ್ ಫೆನ್ಸ್ ಗಳನ್ನ ಹಾಕ್ಸಿದೀರಾ? ಬನ್ನಿ ಸರ್, ನಾನ್ ಸೇಫ್ಟಿ ಮಾಡ್ಕೊಡ್ತೀನಿ ಸರ್. ನೀವೇನ್ ನೋಡ್ತಾ ಇದ್ದೀರಾ, ಇದು ಏಳು ಅಡಿ ಕಲ್ಲು, ಒಂದೂವರೆ ಅಡಿ ಗುಂಡಿ ತೆಗಿಬೇಕು. ಬಟ್ ನಾನ್ ಎರಡು ಅಡಿ ತೆಗ್ಸಿದೀನಿ. ಇವಾಗ ನೀವು ಅಬ್ಸರ್ವ್ ಮಾಡ್ತಾ ಇದಿರ್ಬೋದು ನೋಡಿ, ನಾನ್ ಬಲ ಬಿಟ್ಟು ಅಲ್ಲಾಡಿಸ್ತಾ ಇದೀನಿ, ಬಟ್ ಕಂಬ ಅಲ್ಲಾಡ್ತಲ್ಲ. ತಂತಿ ವಿಚಾರಕ್ಕೆ ಬಂದ್ರೆ ಏಳು ಅಡಿ ಕಂಬ, ಆರ್ ಲೈನ್ ತಂತಿ ಹಾಕ್ತಿದೀವಿ. Plus hundred G S M ಹಾಕಿರೋದು. Fourteen by fourteen, twelve by fourteen ಅಂತ ಎರಡ್ ತರ ತಂತಿ ಬರುತ್ತೆ ಟಾಟಾದಲ್ಲಿ. ಇದು ಬಂದು ಫೋರ್ಟೀನ್ ಬೈ ಫೋರ್ಟೀನ್ ಹಾಕಿರೋದು ತಂತಿ.
ಸರ್.
ನೀವು
ಸರ್, ಕೆಲಸ ಒಪ್ಕೊಂಡ್ಮೇಲೆ ಕೆಲ್ಸದ ಹತ್ರ ನಾನಾಗ್ಲಿ ಮತ್ತೆ ನನ್ನ ಮಗ ಆಗ್ಲಿ ಇಬ್ರು ನಿಂತ್ಕೊಂಡು ಕೆಲಸ ಮುಗಿಸ್ಕೊಡ್ತೀವಿ ಸರ್.
ಸರ್ ನೀವೇನ್ ನೋಡ್ತಿದ್ದೀರಾ, ಈ ಪ್ರಾಪರ್ಟಿಲಿ ಒಂದ್ ಮೂರರಿಂದ ನಾಲ್ಕ್ ಜನ ಬಂದು ಈ ಮಣ್ಣಲ್ಲಿ ಕಂಬ ಟೈಟ್ ಬರಲ್ಲ ಅನ್ಕೊಂಡ್ ಬಿಟ್ಟೋಗಿರೋರು. ನಾವ್ ಈ ಫ್ಲಾಟ್ಗೆ ಐದನೇ ನಾನು ಇಲ್ಲಿ ಬಂದು ಲ್ಯಾಂಡ್ ನೋಡಕ್ ಬಂದಿರೋದು. ವರ್ಕ್ ಯಾವ ತರ ಫಿನಿಶಿಂಗ್ ಮಾಡ್ಕೊಟ್ಟಿದೀನಿ ಅನ್ನೋದ್ ನೋಡ್ಬೋದು. ಕಂಬ ನಿಂತ್ಕೊಳ್ಳಲ್ಲ ಅನ್ನೋ ಒಂದು ಇಂಟೆನ್ಷನ್ಗೆ ಎರಡ್ ಅಡಿ ತೆಗೆದು ಡೀಪು ಎರಡೂವರೆ ಅಡಿ ತೆಗೆದು ಎಲ್ಲಿ ಯಾವ ತರ ಕೆಲಸ ಮಾಡ್ಬೇಕು ಅಂತ ಪ್ಲಾನ್ ಮಾಡಿ ಮಾಡ್ಕೊಟ್ಟಿದೀವಿ.
ಮಾಡಿ.
ಕಂಬ ಕಡೆ ಎನ್ಕ್ವೈರಿ ಮಾಡಿ ಆಮೇಲೆ ನಮಗ್ ಕಾಲ್ ಮಾಡಿ ಅವ್ರ ಹತ್ರ ಮಾತಾಡಿಸ್ತೀನಿ.
ನೋಡಿ.
ಅವ್ರೇನ್ ರೇಟ್ ಕೊಟ್ಟಿದಾರ ಡಿಸ್ಟಿಕ್ ಅಲ್ಲಿ ಅಂತ ಕೇಳಿ, ಅಥವಾ ಕೆಲಸ ಯಾವ ಮೆಟೀರಿಯಲ್ ಹಾಕಿದಾರೆ ಅಂತ ಕೇಳಿ, ಅವ್ರ ಹತ್ರ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ಮೇಲೆನೆ ಬಂದ್ ನನ್ಗೆ ಕೆಲಸ ಕೊಡಿ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನನ್ನ ಹೆಸರು ಕಾರ್ತಿಕ್ ಅಂತ, ಇವ್ರು ನಮ್ ತಂದೆಯವರು ಕೃಷ್ಣ ಅಂತ. ನಾವ್ ಮೂಲತಃ ಮದ್ದೂರ್ನವರು. ನಮ್ ತಂದೆ ಅವ್ರ ತಂದೆಯವರು ಈ ನಮ್ ತಾತ ಮುತ್ತಾತ ಕಾಲದಿಂದ ನಾವು fencing ವರ್ಕ್ ಮಾಡ್ತಾ ಇದೀವಿ. ಇವಾಗ ಅಟ್ ಪ್ರೆಸೆಂಟ್ ನೀವು ವರ್ಕ್ ಏನ್ ನೋಡ್ತಿದ್ದೀರಾ, ಇದು ಮದ್ದೂರ್ ಹತ್ರ ಕೆಲಸ ಮುಗ್ದಿರೋದು. ನಿಮಗ್ fencing ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ಕೊಟ್ಟು ತೋರ್ಸ್ಕೊಡ್ತೀನಿ ಬನ್ನಿ ಸರ್. ಸರ್ ನೀವೇನ್ ನೋಡ್ತಾ ಇದ್ದೀರಾ, ಇದು ಏಳು ಅಡಿ ಕಲ್ಲು, ಒಂದೂವರೆ ಅಡಿ ಗುಂಡಿ ತೆಗಿಬೇಕು. ಬಟ್ ನಾನ್ ಎರಡು ಅಡಿ ತೆಗ್ಸಿದೀನಿ. ಇಂಟೆನ್ಷನ್ ಏನು ಅಂದ್ರೆ, ಈ ಭೂಮಿಗಳಲ್ಲಿ ಕಲ್ಲು ನಿಂತ್ಕೊಳ್ಳಲ್ಲ. ಮಳೆ ಬಂದಾಗ ಏನಾಗುತ್ತೆ, ಮಣ್ಣು ಲೂಸ್ ಆಗುತ್ತೆ, ಕಂಬ ಅಲ್ಲಾಡುತ್ತೆ. ಇವಾಗ ನೀವು ಅಬ್ಸರ್ವ್ ಮಾಡ್ತಾ ಇದಿರ್ಬೋದು ನೋಡಿ, ನಾನ್ ಬಲ ಬಿಟ್ಟು ಅಲ್ಲಾಡಿಸ್ತಾ ಇದೀನಿ, ಬಟ್ ಕಂಬ ಅಲ್ಲಾಡ್ತಲ್ಲ. ಇಂಟೆನ್ಷನ್ ಏನು ಅಂದ್ರೆ ಸ್ವಲ್ಪ ಡೀಪ್ ಆಗಿ ಹೊಡೆದಿದೀವಿ, ಪ್ಲಸ್ ಸಪೋರ್ಟ್ ಕಂಬ ಇದೆ. ಆರ್ ಕಂಬಕ್ಕೆ ಎರಡು ಸಪೋರ್ಟ್ ಕಂಬ ಕೊಟ್ಟು ಕ್ಲೀನ್ ಆಗಿ ವರ್ಕ್ ಮಾಡ್ಕೊಟ್ಟಿದೀವಿ. ಕಸ್ಟಮರ್ ಯಾವ ತರ ಕೇಳ್ತಾರೆ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ತನಕ ಕ್ಲೀನ್ ಆಗಿ ವರ್ಕ್ ಮಾಡ್ಕೊಟ್ಟಿದೀವಿ ಸರ್. ಸರ್ ಇನ್ನ ತಂತಿ ವಿಚಾರಕ್ಕೆ ಬಂದ್ರೆ ಏಳು ಅಡಿ ಕಂಬ, ಆರ್ ಲೈನ್ ತಂತಿ ಹಾಕ್ತಿದೀವಿ. Plus hundred G S M ಹಾಕಿರೋದು. Fourteen by fourteen, twelve by fourteen ಅಂತ ಎರಡ್ ತರ ತಂತಿ ಬರುತ್ತೆ ಟಾಟಾದಲ್ಲಿ. ಇದು ಬಂದು ಫೋರ್ಟೀನ್ ಬೈ ಫೋರ್ಟೀನ್ ಹಾಕಿರೋದು ತಂತಿ. ನೀವು ಅಬ್ಸರ್ವ್ ಮಾಡ್ಬೋದು ಕೆಲಸ ಯಾವ್ತಿದ್ದೀರಿ ಅಂತ. ಅರೌಂಡ್ ಮೂರ್ ಎಕರೆ ತನಕ ಜಮೀನು ಇದು ಕೆಲಸ ಮಾಡಿರೋದು. ನೀವು ಕೆಲಸದಲ್ಲಿ ಎಲ್ಲಾ ಕಡೆ ಹೋಗಿ ನೋಡಿ ಬೇಕಾದ್ರೆ ಕೆಲಸದಲ್ಲಿ ಎಲ್ಲೂ ಒಂದು ಚೂರು ಡ್ಯಾಮೇಜ್ ಇಲ್ದೇನೆ ಕೆಲಸ ಮಾಡ್ಕೊಟ್ಟಿದೀವಿ ಸರ್. ಸರ್ ಇನ್ನ ಕಲ್ ವಿಚಾರಕ್ಕೆ ಬಂದ್ರೆ ಕೋಲಾರ ಹೊಸಪೇಟೆಯಿಂದ ಎರಡ್ ಕಡೆ ತರ್ ತರಿಸ್ತೀನಿ ಕಲ್ನ. ಇನ್ನ ತಂತಿ ವಿಚಾರಕ್ಕೆ ಬಂದ್ರೆ ಟಾಟಾ ಸರ್, ನೀವು ಝೂಮ್ ಹಾಕೊಂಡ್ ನೋಡ್ಬೋದು ಈ ಕೆಲಸ ಯಾವ ತರ ಟಾಟಾದಲ್ಲಿ ಟಾಟಾ ತಂತಿನೇ ಅಂತ ಯಾವ ತರ ಕಂಡುಹಿಡಿಯೋದು ಅಂತಂದ್ರೆ, ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ ತಂತಿಲಿ ಬ್ಲೂ ಜಿನ್ ಕೋಟ್ ಬರುತ್ತೆ. ನಾರ್ಮಲ್ ತಂತಿಗಳಲ್ಲಿ ಜಿನ್ ಕೋಟ್ ಬರಲ್ಲ, ಟಾಟಾದಲ್ಲಿ ಮಾತ್ರ ಬ್ಲೂ ಜಿನ್ ಕೋಟ್ ಬರೋದು. ನೀವು ಯಾವುದೇ ತರ ವೆರಿಫಿಕೇಶನ್ ಮಾಡಿದ್ರು ನಾವ್ ಹೇಳಿರೋ ಮಾತು ಅದೇ ತರ ಇರ್ಬೇಕು. ಬಂದು ತಂತಿ ಬಂದು ಬ್ಲೂ ಜಿನ್ ಕೋಟ್, ಯಾವುದೇ ಕಾರಣಕ್ಕೂ ಹದಿನೈದರಿಂದ ಇಪ್ಪತ್ತು ವರ್ಷ ರಸ್ಟ್ ಹಿಡಿಯಲ್ಲ ಸರ್ ಟಾಟಾ ಯೂಸ್ ಮಾಡಿದ್ರೆ.
ಸರ್, ಇನ್ನು ಈ ಕಲ್ಲಿನ ವಿಚಾರಕ್ಕೆ ಬಂದಾಗ ಕೋಲಾರ ಹೊಸಪೇಟೆಯಿಂದ ತರಿಸ್ಕೊಡ್ತೀನಿ. ನೀವು ಕಲ್ಲು ಸೈಜ್ ಅಬ್ಸರ್ವ್ ಮಾಡ್ಬೋದು, ಫೋರ್ ಬೈ ಫೈವ್ ಎ ಬರೋದು ಕಲ್ಲಲ್ಲಿ. ಇನ್ನ ತಂತಿ ವಿಚಾರಕ್ಕೆ ಬಂದ್ರೆ ಟಾಟಾ ಬ್ರ್ಯಾಂಡ್ ಯೂಸ್ ಮಾಡ್ತೀನಿ. ಏಳು ಅಡಿ ಕಲ್ಲು ಆರ್ ಲೈನ್ ತಂತಿ ಹಾಕಿ ಕೆಲಸ ಮಾಡ್ಕೊಟ್ಟಿರೋದು. ಇದು ಅರೌಂಡ್ ಮೂರ್ ಎಕರೆ ಇದೆ ಸರ್ ಜಮೀನು. ಇನ್ನ ಮೆಶ್ ವಿಚಾರಕ್ಕೆ ಬಂದ್ರೆ ಮೆಶ್ ಅನ್ನು ತೋರ್ಸ್ಕೊಡ್ತೀನಿ ಬನ್ನಿ ಸರ್. ಈ ಜಾಗದಲ್ಲೆಲ್ಲ ನಾನ್ ಕೆಲಸ ಮಾಡಿರೋ ಪ್ರತಿಯೊಂದ್ ಜಾಗಕ್ಕೂ ಕರ್ಕೊಂಡು ಹೋಗ್ತೀನಿ, ಕೆಲಸ ತೋರ್ಸ್ಕೊಡ್ತೀನಿ ಬನ್ನಿ ಸರ್.
ಸರ್, ಕೆಲಸ ಒಪ್ಕೊಂಡ್ಮೇಲೆ ಕೆಲ್ಸದ ಹತ್ರ ನಾನಾಗ್ಲಿ ಮತ್ತೆ ನನ್ನ ಮಗ ಆಗ್ಲಿ ಇಬ್ರು ನಿಂತ್ಕೊಂಡು ಕೆಲಸ ಮುಗಿಸ್ಕೊಡ್ತೀವಿ ಸರ್.
ಸರ್, ಅವಾಗ್ಲೇ ಹೇಳೋ ತರ ಇವಾಗ ಬೇರೆ ಫ್ಲಾಟ್ ಕರ್ಕೊಂಡ್ ಬಂದಿದೀನಿ, ಬನ್ನಿ ನಮ್ ವರ್ಕ್ ಹೆಂಗಿದೆ ಅಂತ ತೋರ್ಸ್ಕೊಡ್ತೀನಿ ನಿಮ್ಗೆ. ಸರ್, ನೀವೇನ್ ನೋಡ್ತಿದ್ದೀರಾ, ಈ ಪ್ರಾಪರ್ಟಿಲಿ ಒಂದ್ ಮೂರರಿಂದ ನಾಲ್ಕ್ ಜನ ಬಂದು ಈ ಮಣ್ಣಲ್ಲಿ ಕಂಬ ಟೈಟ್ ಬರಲ್ಲ ಅನ್ಕೊಂಡ್ ಬಿಟ್ಟೋಗಿರೋರು. ನಾವ್ ಈ ಫ್ಲಾಟ್ಗೆ ಐದನೇ ನಾನು ಇಲ್ಲಿಗೆ ಬಂದು ಲ್ಯಾಂಡ್ ನೋಡಕ್ ಬಂದಿರೋದು. ವರ್ಕ್ ಯಾವ ತರ ಫಿನಿಶಿಂಗ್ ಮಾಡ್ಕೊಟ್ಟಿದೀನಿ ಅನ್ನೋದ್ ನೋಡ್ಬೋದು. ಕಂಬ ನಿಂತ್ಕೊಳ್ಳಲ್ಲ ಅನ್ನೋ ಒಂದು ಇಂಟೆನ್ಷನ್ಗೆ ಎರಡ್ ಅಡಿ ತೆಗೆದು ಡೀಪು ಎರಡೂವರೆ ಅಡಿ ತೆಗೆದು ಎಲ್ಲಿ ಯಾವ ತರ ಕೆಲಸ ಮಾಡ್ಬೇಕು ಅಂತ ಪ್ಲಾನ್ ಮಾಡಿ ಮಾಡ್ಕೊಟ್ಟಿದೀವಿ. ಕಂಬ ಅಲ್ಲಾಡ್ಸ್ ನೋಡಿ ಸರ್, ನೀವು ಅಬ್ಸರ್ವ್ ಮಾಡ್ಬೋದು. ಮೆಶ್ ಅಲ್ಲೂ ಅಷ್ಟೇನೆ, ಟಾಟಾ ಮೆಶ್ ಯೂಸ್ ಮಾಡಲ್ಲ ಅಂತಾರಲ್ಲ, ಬನ್ನಿ ಟಾಟಾ ಯಾವ ತರ ಇರುತ್ತೆ, ಗೇಜು ಏನು ಅಂತ ತೋರ್ಸ್ಕೊಡ್ತೀನಿ ಬನ್ನಿ ಸರ್. ಸರ್, ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಬೇಕಾದ್ರೆ ಝೂಮ್ ಮಾಡ್ಕೊಂಡು ನೋಡ್ಕೊಳ್ಳಿ. ಟಾಟಾ ಬಂದು ಬ್ಲೂಸ್ ಇನ್ ಕೋಟ್ ಬರುತ್ತೆ ಅಂತ ಅವಾಗ್ಲೇ ಹೇಳಿದ್ದೆ. ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಫುಲ್ಲು ಟಾಟಾ, ಪ್ಯೂರ್ ಟಾಟಾ. ಮೂರ್ ಲೈನ್ ತಂತಿ ಹಾಕಿ ಆರ್ ಅಡಿ ಕಂಬ ಇದು. ಮೂರ್ ಲೈನ್ ತಂತಿ ಹಾಕಿ ಐದ್ ಅಡಿ ಮೆಶ್ ಹಾಕಿ ನಾವೇನ್ ಅಬ್ಸರ್ವ್ ಮಾಡ್ತಾ ಇದೀರಾ, ಒಂದ್ ಕೈ ಇಟ್ಟು ಹತ್ತಕ್ಕೂ ಯಾರು ಸಹ ಟ್ರೈ ಮಾಡಕ್ಕಾಗಲ್ಲ. ಈ ಪ್ರಾಪರ್ಟಿ ಏನಿದೆ ಅರೌಂಡ್ ಒಂದ್ ಏಳು ಎಕರೆ ತನಕ ಜಮೀನ್ ಇದೆ. ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಎರಡ್ ಎಕರೆ ತನಕ ಅಬ್ಸರ್ವ್ ಮಾಡ್ಬೋದು. ಏಳು ಎಕರೆ ತನಕ ಅಬ್ಸರ್ವ್ ಮಾಡೋದ್ರ ಬದಲು ಒಂದ್ ಫೆನ್ಸ್ ಹಾಕ್ಸಿದ್ರೆ ಲೈಫ್ ಟೈಮ್ ಸೆಟಲ್ಮೆಂಟ್, ಯಾವ ತರ ಆದ್ರೂನು ಕುತ್ಕೊಂಡು ವ್ಯವಸಾಯ ಮಾಡ್ಕೊಬೋದು ಸರ್. ಸರ್, ಬರೀ ಯಾವ ತರ ವರ್ಕ್ ಬಂದಿದೆ, ಯಾವ ತರ ಸೇಫ್ಟಿ ಇರುತ್ತೆ ಅಂತ ತೋರ್ಸ್ಕೊಡ್ತೀನಿ. ನೀವು ಜಮೀನುಗಳು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಫ್ರೆಶ್ ಆಗಿ ಹಾಕಿರೋ ತೆಂಗಿನ ಗಿಡ, ಫಲ ಬಿಡ್ತಾ ಇರೋ ಮರಗಳು. ಇದಕ್ಕೆ ಯಾವಾಗ್ಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಕಾಯ್ಕೊಂಡ್ ಕುತ್ಕೊಳಕ್ ಆಗಲ್ಲ ಒಂದ್ ಇಂಟೆನ್ಷನ್ ಅಲ್ಲಿ ಕೆಲಸ ಮಾಡ್ಕೊಡ್ತಾ ಇದೀವಿ ಸರ್.
ಸರ್, ಈಗ ಎಲ್ರು ಕಡಿಮೆ ರೇಟಲ್ಲಿ ಮಾಡ್ಕೊಡ್ತೀವಿ, ಕಡಿಮೆ ರೇಟಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರಲ್ಲ ಸರ್, ಯಾವ ತರ ಸರ್ ಅದು?
ಸರ್, ಇನ್ನೊಂದು ರೇಟ್ ಹೇಳೋದು ಮ್ಯಾಟ್ರೇ ಅಲ್ಲ ಸರ್. ನಮ್ದೇನು ಅಂದ್ರೆ ವರ್ಕ್ ಯಾವ ತರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್. ಕಾಸು ಕೊಟ್ಟ ತಗ್ನ ಕಜಾಯ ಸಿಗುತ್ತೆ ಅನ್ನೋದು ನಮ್ಮ ಮೈಂಡ್ ಸೆಟ್. ಇದು ಪ್ಯೂರ್ ಟಾಟಾ. ಇದಕ್ಕೆ ಇನ್ವೆಸ್ಟ್ಮೆಂಟ್ ಬೇಕಾಗಿತ್ತು. ಇಲ್ಲಿ ಒಳಗಡೆ ನೀವೇನ್ ಮಾಡ್ತಾ ಅಬ್ಸರ್ವ್ ಮಾಡ್ತಿದ್ದೀರಾ, ಆರ್ ತರ ಫ್ರೂಟ್ಸ್ ಹಾಕಿದ್ದಾರೆ.
ಹಾ ಸರ್.
ಬಟ್ ಅವರು ಇನ್ವೆಸ್ಟ್ಮೆಂಟ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಸೇಫ್ಟಿ ಬಗ್ಗೆ ನೋಡಿದ್ರು. ಡಿಪೆಂಡ್ ಅಪಾನ್ ಸರ್ ಕಸ್ಟಮರ್ ಯಾವ ತರ ಕೇಳ್ತಾರೆ ಅದ್ರ ಮೇಲೆ ಹೋಗುತ್ತೆ ಸರ್ ರೇಟ್ಸ್.
ಓಕೆ, ಅಂದ್ರೆ ಈಗ ನಿಮ್ಗೆ ಕ್ವಾಲಿಟಿ ವರ್ಕ್ ಮಾಡ್ಬೇಕು, ಕ್ವಾಲಿಟಿ ಇದು ಮಟೀರಿಯಲ್ ಬೇಕು ಅಂದ್ರೆ ರೇಟ್ ಬೇಕೇ ಬೇಕು ಸರ್.
ಹೌದು ಸರ್. ರೇಟ್ ಅಂತಂದ್ರೆ ರೇಟ್ ಅಂದ್ರೆ ಲಕ್ಷಾಂತರ ರೂಪಾಯಿ ಯಾರು ಕೇಳಿ ಡಿಮ್ಯಾಂಡ್ ಮಾಡಲ್ಲ ಸರ್. ಇವಾಗ ಪ್ರೈಸ್ ಈ ತರ ಬೀಳುತ್ತೆ, ಒಬ್ಬೊಬ್ರು ಒಂದೊಂದ್ ರೇಟ್ ಹೇಳಿರ್ತಾರೆ. ನನ್ಗೆ ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡೆಯೋದು ಇಷ್ಟ ಇಲ್ಲ ಸರ್.
ಹಾ ಸರ್.
ನಮ್ದೇನು ಅಂದ್ರೆ ಸರ್, ನೀವ್ ಯಾವ್ದೇ ತರ ಆಗ್ಲಿ ಒಂದ್ ಕಾಲ್ ಮಾಡಿ ಎನ್ಕ್ವೈರಿ ಮಾಡಿ, ಹತ್ ಕಡೆ ಎನ್ಕ್ವೈರಿ ಮಾಡಿ, ಆಮೇಲೆ ನಮಗ್ ಕಾಲ್ ಮಾಡಿ. ನಾವ್ ಏನ್ ರೇಟ್ ಹೇಳ್ತೀವಿ, ನಮ್ ವರ್ಕ್ಗಳನ್ನು ಬೇಕಾದ್ ನೀವು ಪ್ರತಿ ಒಂದು ಡಿಸ್ಟಿಕ್ ಅಲ್ಲೂನು, ಕರ್ನಾಟಕದಲ್ಲಿ ಯಾವ್ದೇ ಡಿಸ್ಟಿಕ್ ಹೋಗಿ.
ಯಾವ ಡಿಸ್ಟಿಕ್ ಅಲ್ಲಾದ್ರೂ ಕೇಳಿ, ಕೆಲಸ ಮಾಡಿದೀರಾ ಅಂತ ಕೇಳಿ, ನನ್ ಜಾಗದ ಹತ್ರ ಕರ್ಕೊಂಡು ಹೋಗ್ತೀನಿ, ಓನರ್ ಹತ್ರ ಮಾತಾಡಿಸ್ತೀನಿ, ಅವ್ರೇನ್ ರೇಟ್ ಕೊಟ್ಟಿದಾರೆ ಆ ಡಿಸ್ಟಿಕ್ ಅಲ್ಲಿ ಅಂತ ಕೇಳಿ, ಅಥವಾ ಕೆಲಸ ಯಾವ ಮೆಟೀರಿಯಲ್ ಹಾಕಿದಾರೆ ಅಂತ ಕೇಳಿ, ಅವ್ರ ಹತ್ರ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ಮೇಲೆನೆ ಬಂದ್ ನನ್ಗೆ ಕೆಲಸ ಕೊಡಿ ಸರ್. ಇನ್ನೊಂದೇನು ಅಂದ್ರೆ, ನೀವು ಎಲ್ಲೋ ಬೆಂಗಳೂರಲ್ಲಿ ಅಥವಾ ಇನ್ನೊಂದ್ ಕಡೆ ಹೊರಗಡೆ ಇರ್ತೀರಾ, ನಮ್ದೆಲ್ಲೋ ಜಮೀನ್ ಇರುತ್ತೆ, ಬಂದು ನಾನು ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಇದಕ್ಕೆ ಅಂತ ನಿಂತ್ಕೊಬೇಕು ಅನ್ನೋದಿದ್ರೆ ಮೈಂಡ್ ಇಂದ ತೆಗ್ದಾಕ್ಬಿಡಿ ಸರ್. ನಮ್ ಮನೆ ಕೆಲಸ ಯಾವ ತರ ನಿಂತ್ಕೊಂಡು ನಾವು ಮಾಡಿಸ್ಕೊಡ್ತೀವೋ ಅದೇ ತರ ನಿಮ್ fencing ವರ್ಕು ಪ್ಲಸ್ ಕ್ಲೀನಿಂಗು ಎಲ್ಲಾ ನಿಂತ್ಕೊಂಡು ನಾನು ಕ್ಲೀನ್ ಮಾಡಿಸಿ ಇಷ್ಟ ಆಗುತ್ತೆ ಸರ್ ಅಂತ ಹೇಳಿ ನಾನೇ ಸ್ವತಃ ನಿಂತ್ಕೊಂಡು ಕೆಲಸ ಮಾಡ್ಕೊಡ್ತೀನಿ ಸರ್.
ಸರ್, ಈಗ ನಮ್ಮ ರೈತ ಬಾಂಧವರು ನಿಮ್ಮ ಹತ್ರ fencing ವರ್ಕ್ ಆಗ್ಲಿ ಅಥವಾ ಮೆಶ್ ವರ್ಕ್ ಆಗ್ಲಿ ಮಾಡಿಸ್ಕೋಬೇಕಂದ್ರೆ ನಿಮ್ಮನ್ನ ಹೆಂಗೆ ಸರ್ ಕಾಂಟ್ಯಾಕ್ಟ್ ಮಾಡೋದು?
ಸರ್ ಏನಿಲ್ಲ ಸರ್, ಸ್ಕ್ರೀನ್ ಅಲ್ಲಿ ನನ್ನ ನಂಬರ್ ಪಾಸ್ ಆಗ್ತಾ ಇರುತ್ತೆ, ನನ್ನ ನಂಬರ್ ಕಾಲ್ ಮಾಡಿ, ನಿಮ್ದೊಂದು ಕರೆಂಟ್ ಲೊಕೇಶನ್ ಕಳಿಸ್ಕೊಡಿ, ಬಂದು ಲ್ಯಾಂಡ್ ವೆರಿಫಿಕೇಶನ್ ಮಾಡ್ಬಿಟ್ಟು ನಾವು ಇಷ್ಟು ಅಂತ ಕೊಟೇಶನ್ ಕೊಡ್ತೀವಿ. ಅಥವಾ ನೀವು ಡೈರೆಕ್ಟ್ ಆಗಿ ಬಂದು ಮೀಟ್ ಮಾಡ್ಬೇಕು ಅಂದ್ರೆ ಮದ್ದೂರ್ಗ್ ಬಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವ ಟೈಮ್ ಅಲ್ಲಾದ್ರೂ ಕಾಲ್ ಮಾಡಿ ಸರ್. ನಾನು ಅಥವಾ ನಮ್ಮ ತಂದೆಯವ್ರು ಬಂದು ನಿಮ್ಮ ಹತ್ರ ಮಾತಾಡಿ ಒಂದ್ ರೇಟ್ ಒಂದು ಫಿಕ್ಸ್ ಮಾಡ್ತೀವಿ ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.